ಬದಲಾವಣೆ ನಮ್ಮ ಗುರಿ. ನಡೆಯುತ್ತಿರುವ ಅನ್ಯಾಯ ಅತ್ಯಾಚಾರಗಳನ್ನ ಜನರ ಕಣ್ಮುಂದೆ ತಲುಪಿಸುವುದೇ ನಮ್ಮ ವಾಹಿನಿಯ ಧ್ಯೇಯ. ಕನ್ನಡಿಗರ ಮನೆ ಮನಗಳಿಗೆ ಮಾಹಿತಿ ಮುಟ್ಟಿಸುವ ಕ್ಷಣ ಕ್ಷಣದ ನಿರಂತರ ಸುದ್ದಿಗಳಿಗಾಗಿ ವೀಕ್ಷಿಸಿ RT 24x7 News Kannada ವಾಹಿನಿ.
ರಾಜಕೀಯ ಗುರು. ಹಾ, ಶಿವಲಿಂಗಣ್ಣ ಪದ್ಯ ML ತಂಗಿದ ನೋಡಿ. ಸಂಗೊಳ್ಳಿ ಶಿವಲಿಂಗ, ನಾವು ಮೂರ್ ಮಂದಿ ನೋಡಿ.
ಓಕೆ, ಒಟ್ಟ ಕ್ರಾಂತಿಕಾರನ್ ತಯಾರು ಮಾಡಿದಾರೆ ನೀವು.
ಮತ್ತ್ ತಯಾರ್ ಮಾಡ್ಬೇಕಾದ್ರ ಸ್ವಾಮಿ ವಿವೇಕಾನಂದಗಳನ್ನ ತಯಾರ್ ಮಾಡ್ಬೇಕ್ರಿ, ಸುಭಾಷ್ ಚಂದ್ರ ಬೋಸ್, ವೀರಪ್ಪನಗಳನ್ನ ತಯಾರ್ ಮಾಡಿ ಏನ್ ಮಾಡುದ್ರಿ?
ಏ, ಇಲ್ಲ ಇಲ್ರಿ, ಯಾಕಂದ್ರೆ ಹೇಳ್ದ ಕೆಲಸ ಒಟ್ಟ ಬಿಟ್ರೆ ಹೇಳಲ್ಲ ನೀವು. ರೋಡ್ ಎಷ್ಟೈತ್ರಿ?
ಒಂದು 55.
ಹೊಸದು ಹೊಸದು. ಫೋಟೋ ಬರತ್ತೆ ರಜು. ಈ ಕಡೆ ಬರ್ರಿ ಒಂದ್ ಸ್ವಲ್ಪ ಕೈ ಸರ್. ಇನ್ನೊಂದ್ ಜರ ಈ ಕಡೆ ಎಲ್ಲ ಮಂದಿ ಪಕ್ಕದ ಈ ಕಡೆ ಬರ್ರಿ ಇನ್ನೊಂದ್ ಜರ. ಬರ್ರಿ.
ಏ, ನೀವು ಮಾಡ್ರಿ ಅಣ್ಣ.
ಬರ್ರಿ ನಾಕಿ.
ಬರ್ರಿ ಸರ್.
ನಾ ಇರ್ತತ್ ತಗೋರಿ.
ನೀವು ಲೈಟ್ ಹಚ್ಚಕ್ರಿ, ನೀವು ಚೇರ್ ಮಾಡಿ ಹಚ್ಚಿರಿ. ನೀವು ಬರ್ರಿ, ಬಂದ್ ಬರ್ರಿ. ನಾಯ್ಕರ ಹಿಡ್ರಿ, ಕೈ ಹಿಡ್ರಿ ಸರ್, ಸರ್ ಬರ್ರಿ. ನಾಯ್ಕರ ಇದನ್ನ ಬನ್ರಿ, ಬಟನ್ ಬಿಡಿ, ಬರ್ರಿ.
ಏನ್ರಿ? ಬರ್ರಿ, ಬರ್ರಿ.
ಸಿಗ್ಬೋದು. ನೋಡ್ಕೋತ ಬಿಡಿ.
ಎಸ್.
ಮತ್ತೊಂದು ಒಂದ್ 50 ಉದ್ಘಾಟನೆ ಮಾಡಿದೀವಿ. ಹಿಡ್ಕಲ್ TC ಮೇಲೆ ಸುಮಾರು ದಿನಗಳ ಕಾಲ ಬೇಡಿಕೆ ಇತ್ತು, ಇನ್ನೊಂದು TC ಆಗ್ಬೇಕು, ಲೋಡಾಗಿ ಬಹಳ ವೈರ್ ಹರಿತಾ ಇತ್ತು. ಹೀಗಾಗಿ ಆ TCಯನ್ನ ಇನ್ನೊಂದು TCಯನ್ನ 63ರಲ್ಲಿ ಮಾಡಲಾಗಿದೆ. ಅದರ ಜೊತೆಗೆ ಸನದಿ TC ಮೇಲೆ ಎಡ್ಸಿನಲ್ ಇನ್ನೊಂದಾಗಿ ಇದು 125 ಲೋಡ್ ಆಗಿತ್ತು. ಅದ್ರ ಮೇಲೆ ಅದಕ್ಕೆ ಎಡ್ಸಿನಲ್ ಆಗಿ ಈಗೀಗ ತಾವೇ ಉದ್ಘಾಟನೆ ಮಾಡಿದ್ದೀರಿ, ಅದೊಂದು TC ಇರ್ಬೋದು. ಇದು ಇನ್ನೊಂದು ಮೋಮಿನ್ ದಾದಾ TC ಮೇಲೆ ಲೋಡ್ ಆಗಿದ್ದ ಕಾರಣ ಮತ್ತೊಂದು ಎಡ್ಸಿನಲ್ TC ಇವತ್ತು ಈಗೀಗ ತಾನೇ ತಾವು ಉದ್ಘಾಟನೆ ಮಾಡಿದ್ದೀರಿ. ಈ ಉದ್ಘಾಟನೆ ಸಮಾರಂಭಕ್ಕೆ ಪ್ರಥಮ ಬಾರಿಗೆ ಈ ಸಂಸ್ಥೆಯ ಅಧ್ಯಕ್ಷರಾದ ಜಯಗೌಡ ಪಾಟೀಲ್ ಆಗಮಿಸಿ ಈ TCಯನ್ನ ಚಾಲನೆ ಕೊಟ್ಟದ್ದಕ್ಕಾಗಿ ಶಿರಗಾಂವ್ ಗ್ರಾಮದ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನ.
ಅದರ ಜೊತೆಗೆ ಈ TC ಆಗ್ಲಿಕ್ಕೆ ಮೂಲ ಕಾರಣೀಭೂತರಾದಂತ ಈ ಸುಲ್ತಾನ್ಪುರ ಸೆಕ್ಷನ್ ಆಫೀಸರ್ ಆದಂತ ಗದ್ದೆಯವರನ್ನ, ಈಗೀಗ ತಾನೇ ಈ ಸೆಕ್ಷನ್ಗೆ ಆಗಮಿಸಿದಂತ ಚಂದಾಪುರ ಅವರನ್ನ, ಈ ಕಾರ್ಯಕ್ರಮಕ್ಕೆ ಭಾಗಿಯಾದಂತ ನಮ್ಮ ನೆಚ್ಚಿನ ಗುರುಗಳಾದಂತ BK ನಾಯಕರನ್ನ ಹಾಗೂ ಮಾಜಿ ಪಂಚಾಯತ್ ಸದಸ್ಯರಾದಂತ ಸುಧಾಕರ್ ಬೊಂಬರಿಗೆ ಅವರನ್ನ, PKPS number 1 ಅಧ್ಯಕ್ಷರ ನಿರ್ದೇಶಕರಾದ ಬಸವಣ್ಣ ಪಡಾಪುಳ ಅವರನ್ನ ಹಾಗೂ ಈ ಕಾರ್ಯಕ್ರಮ ಭಾಗವಹಿಸಿದ ಎಲ್ಲ ರೈತ ಬಾಂಧವರನ್ನ ಹಾಗೂ ಈ ಸೆಕ್ಷನ್ಗೆ ಸಂಬಂಧಪಟ್ಟಂತ ಬರುವಂತ ಟೈಮನ್ನ ತುಂಬುರದ ಸ್ವಾಗತವನ್ನ ಕೋರಿ ಈ ಸ್ವಾಗತ ಭಾಷಣವನ್ನ ಮುಗಿಸುತ್ತೇನೆ. ಮತ್ತೊಂದು ಒಂದು 50 ಉದ್ಘಾಟನೆ ಮಾಡಿದೀವಿ. ಹಿಡ್ಕಲ್ TC ಮೇಲೆ ಸುಮಾರು ದಿನಗಳ ಕಾಲ ಬೇಡಿಕೆ ಇತ್ತು, ಇನ್ನೊಂದು TC ಆಗ್ಬೇಕು, ಲೋಡಾಗಿ ಬಹಳ ವೈರ್ ಹರಿತಾ ಇತ್ತು. ಹೀಗಾಗಿ ಆ TCಯನ್ನ ಇನ್ನೊಂದು TCಯನ್ನ 63ರಲ್ಲಿ ಮಾಡಲಾಗಿದೆ. ಅದರ ಜೊತೆಗೆ ಸನದಿ TC ಮೇಲೆ ಎಡಿಷನಲ್ ಇನ್ನೊಂದಾಗಿ ಇದು 125 ಲೋಡ್ ಆಗಿತ್ತು ಅದ್ರ ಮೇಲೆ. ಅದಕ್ಕೆ ಎಡಿಷನಲ್ ಆಗಿ ಈಗೀಗ ತಾವೇ ಉದ್ಘಾಟನೆ ಮಾಡಿದ್ದೀರಿ, ಅದೊಂದು TC ಇರ್ಬೋದು. ಇದು ಇನ್ನೊಂದು ಮೋಮಿನ್ ದಾದಾ TC ಮೇಲೆ ಲೋಡ್ ಆಗಿದ್ದ ಕಾರಣ ಮತ್ತೊಂದು ಎಡಿಷನಲ್ TC ಇವತ್ತು ಈಗೀಗ ತಾನೇ ತಾವು ಉದ್ಘಾಟನೆ ಮಾಡಿದ್ದೀರಿ. ಈ ಉದ್ಘಾಟನೆ ಸಮಾರಂಭಕ್ಕೆ ಪ್ರಥಮ ಬಾರಿಗೆ ಈ ಸಂಸ್ಥೆಯ ಅಧ್ಯಕ್ಷರಾದ ಜಯಗೌಡ ಪಾಟೀಲ್ ಆಗಮಿಸಿ ಈ TCಯನ್ನ ಚಾಲನೆ ಕೊಟ್ಟದಕ್ಕಾಗಿ ಶಿರಗಾಂವ್ ಗ್ರಾಮದ ಪರವಾಗಿ ತುಂಬುರದ ಸ್ವಾಗತವನ್ನ ಕೋರ್ತೇವೆ. ಅದರ ಜೊತೆಗೆ ಈ TC ಆಗ್ಲಿಕ್ಕೆ ಮೂಲ ಕಾರಣೀಭೂತರಾದಂತ ಈ ಸುಲ್ತಾನ್ಪುರ ಸೆಕ್ಷನ್ ಆಫೀಸರ್ ಆದಂತ ಗದ್ದೆಯವರನ್ನ, ಈಗೀಗ ತಾನೇ ಈ ಸೆಕ್ಷನ್ಗೆ ಆಗಮಿಸಿದಂತ ಚಂದಾಪುರ ಅವರನ್ನ, ಈ ಕಾರ್ಯಕ್ರಮಕ್ಕೆ ಭಾಗಿಯಾದಂತ ನಮ್ಮ ನೆಚ್ಚಿನ ಗುರುಗಳಾದಂತ BK ನಾಯಕರನ್ನ ಹಾಗೂ ಮಾಜಿ ಪಂಚಾಯತ್ ಸದಸ್ಯರಾದಂತ ಸುಧಾಕರ್ ಬೊಂಬರಿಗೆ ಅವರನ್ನ, PKPS number 1 ಅಧ್ಯಕ್ಷರ ನಿರ್ದೇಶಕರಾದ ಬಸವಣ್ಣ ಪಡಾಪುರ ಅವರನ್ನ ಹಾಗೂ ಈ ಕಾರ್ಯಕ್ರಮ ಭಾಗವಹಿಸಿದ ಎಲ್ಲ ರೈತ ಬಾಂಧವರನ್ನ ಹಾಗೂ ಈ ಸೆಕ್ಷನ್ಗೆ ಸಂಬಂಧಪಟ್ಟಂತ ಬರುವಂತ ಟೈಮನ್ನ ತುಂಬುರದ ಸ್ವಾಗತವನ್ನ ಕೋರಿ ಈ ಸ್ವಾಗತ ಭಾಷಣವನ್ನ ಮುಗಿಸುತ್ತೇನೆ. ಪ್ರಾಸ್ತಾವಿಕವಾಗಿ ಒಂದೆರಡು ಮಾತುಗಳನ್ನ ಇವತ್ತು ಹೇಳ್ಬೇಕಾಗ್ತದೆ. ಈಗಾಗಲೇ ತಮ್ಮೆಲ್ಲರಿಗೂ ಗೊತ್ತಿದೆ, ಸುಮಾರು 4 ವರ್ಷಗಳ ಕಾಲ ನಾವು ನಿರ್ದೇಶಕರಾಗಿ ಕೆಲಸ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ.
ಈಗೀಗ ತಾನೇ ತಮ್ಮೆಲ್ಲರಿಗೆ ಗುರುತಿಸುವಾಗಿ ಸತೀಶಣ್ಣ ಜಾರಕಿಹೊಳಿ ಇರ್ಬೋದು, ಬಾಲಚಂದ್ರ ಜಾರಕಿಹೊಳಿ ಅವರು ಇರ್ಬೋದು, ಅಣ್ಣಾಸಾಬ್ ಜೊಲ್ಲೆ ಅಣ್ಣ ಇರ್ಬೋದು, ಅವರ ನೇತೃತ್ವದಲ್ಲಿ ಒಂದು ತಿಂಗಳ ಹಿಂದೆ ಒಂದು ಹೊಸ ಅಧ್ಯಕ್ಷರ ಆಯ್ಕೆ ಮಾಡುವ ಮೂಲಕ ಒಂದು ಕಾರ್ಯವನ್ನ ಮಾಡ್ತಾ ಬಂದಿದ್ದೇವೆ. ಸುಮಾರು ನಾವು ಬಂದ ಮೇಲೆ 120-25 ಲೋಡು ಎಲ್ಲಿ ಟಿಸಿಗಳು ಅದಾವ ತಾಲೂಕಿನಲ್ಲಿ, ಅವತರ ಮೇಲೆ ಅಡಿಷನಲ್ ಟಿಸಿ ಅಂತ ಹೇಳಿ ಸುಮಾರು 100 ಟಿಸಿಗಳನ್ನ ಹೊಸದಾಗಿ ತರಿಸಿ ಅದರ ಮೇಲೆ ಒಂದು ಲೋಡನ್ನು ಕಡಿಮೆ ಮಾಡುವ ಮುಖೇನ ಈಗಾಗಲೇ ಚಾಲನೆ ಕೊಟ್ಟಿದ್ದೇವೆ. ಅದರ ಜೊತೆಗೆ ನಿರಂತರವಾಗಿ ಏನು ಹತ್ತಿ ರೈತರ ಬೇಡಿಕೆ ಇತ್ತು, ರೈತರ ಮಕ್ಕಳಿಗೆ ರಾತ್ರಿ ವೇಳೆಯಲ್ಲಿ ಒಂದು ನಿರಂತರ ಬೇಡಿಕೆ ಇತ್ತು. ಆ ನಿರಂತರ ಬೇಡಿಕೆಯ ಅನುಗುಣವಾಗಿ ಸತೀಶಣ್ಣ ಜಾರಕಿಹೊಳಿ ಅವರು ಒಂದು ಸ್ಕೀಮವನ್ನ ಘೋಷಣೆ ಮಾಡಿದ್ದಾರೆ. ಏನಪ್ಪಾ ಸ್ಕೀಮ್ ಅಂತಂದ್ರೆ, ಈಗ ಏನ್ ನಿಮ್ಮ ರೈತರಿಗೆ ನಾವು ಗುಂಪು ಮನೆಗಳು ಏನ್ ತೋಟಗಳ ಪಟ್ಟಿ ಆಗದಾವು, ಆ ತೋಟಪಟ್ಟಿಗಳ ಮನೆಗಳಿಗೆ ನಿರಂತರ ಕರೆಂಟ್ ಕೊಡ್ಲಿಕ್ಕೆ ಏನ್ ಖರ್ಚು ವೆಚ್ಚ ಬರ್ತದ, ಎಷ್ಟ್ ಕಂಬ ಹತ್ತದವು, ಟಿಸಿ ಹತ್ತವು. ಒಂದು ಉದಾಹರಣೆ ಹೇಳ್ಬೇಕಂದ್ರೆ ಅಲ್ಲಿ 4 ಲಕ್ಷ ಖರ್ಚು ಆದದ್ದಾದ ನೀವು 2 ಲಕ್ಷ ಅಲ್ಲಿ ರೈತರೆಲ್ಲ ಕೂಡ್ಸಿ ತುಂಬಬೇಕಾಗ್ತದೆ. ಅಥವಾ 1 ಲಕ್ಷ ರೂಪಾಯಿ ಏನ್ರ ಖರ್ಚು ಬರಾಕತ್ರ ಅದ್ರಾಗ 50,000 ನೀವು ತುಂಬಬೇಕಾಗ್ತದೆ. ಅಂದ್ರೆ 50-50 ಸ್ಕೀಮ್ ಇದೆ. 50 ಭಾಗ ನೀವು ತುಂಬೋದು, 50 ಭಾಗ ನಮ್ಮ ಆಫೀಸ್ ತುಂಬತದೆ ಅಂತ ಯೋಜನೆಯನ್ನ ಜಾರಿಗೊಳಿಸಿದ್ದಾರೆ. ಈಗಾಗಲೇ ಕನಕಲಾಭ ಜಡ್ಪಿ ವಿಭಾಗದಲ್ಲಿ ಸುಮಾರು ರೈತರು ರೊಕ್ಕಗಳನ್ನ ತುಂಬಿ ಈಗಾಗಲೇ ತಮ್ಮ ಗುಂಪು ಮನೆಗಳಿಗೆ ಲೈಟ್ಗಳನ್ನ ಹಚ್ಕುತ್ತಿದ್ದಾರೆ. ಅದರ ಜೊತೆಗೆ ಪೈಲಟ್ ಪ್ರಾಜೆಕ್ಟ್ ಅಂತ ಹೇಳಿ ತಾಲೂಕಿನಲ್ಲಿ 850 ಮನೆಗಳಿಗೆ 2 ಕೋಟಿ 70 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಎಲ್ಲಿಮುನ್ನೋಳಿ ಗ್ರಾಮವನ್ನ ಆಯ್ಕೆ ಮಾಡಿಕೊಂಡಿದೆ. ಈ ಪೈಲಟ್ ಯೋಜನೆಗೆ ಮಾನ್ಯ ಸರ್ಕಾರದವರು ಕೂಡ ಪರ್ಮಿಷನ್ ಕೊಟ್ಟಾರೆ. ಈ ತಾರೀಕು 25ನೇ ತಾರೀಕು ಅಂದ್ರೆ ನಿನ್ ಇವತ್ತನ್ನ 25 ತಾರೀಕು, ಇವತ್ತಿಗೆನ ಟೆಂಡರ್ ಪ್ರತಿಕ್ರಿಯೆ ಇವತ್ತು ಮುಗಿತದೆ. ಸುಮಾರು 5 ತಾರೀಕು ಅದನ್ನ ಗುದ್ದಲಿ ಪೂಜೆಯನ್ನ ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರು ನೆರವೇರಿಸಲಿದ್ದಾರೆ. ಅದರ ಜೊತೆಗೆ ಇನ್ನೂ ಹಳ್ಳಿಗಳಿಗೆ ಪೈಲಟ್ ಯೋಜನೆ ಈ ಚಾಲನೆಯಲ್ಲಿ ಎಲ್ಲಿಮನೆ ಕೊಟ್ಟು ಅದರ ಆದಕ ಪಾದಕಗಳನ್ನ ವಿಚಾರ ಮಾಡಿ ಇನ್ನುಳಿದ ತಾಲೂಕು ಇನ್ನುಳಿದ ಹಳ್ಳಿಗಳಿಗೆ ಕೂಡ ಆ ಪೈಲಟ್ ಯೋಜನೆಯನ್ನ ವಿಸ್ತಾರ ಮಾಡುವಂತ ಗುರಿಯನ್ನ ಹೊಂದಿದ್ದೇವೆ. ಅದರ ಜೊತೆಗೆ ಸುಮಾರು 202 ಕೋಟಿ ರೂಪಾಯಿಗಳ ಒಂದ ನಾವು ಗೌರ್ಮೆಂಟ್ ಬಡ್ಡಿ ತುಂಬಕ್ಕಾಗಿ, ಆ ಬಡ್ಡಿ ನಮಗೆ ಬಹಳ ಹೊರೆಯಾಗಿ ಸೊಸೈಟಿಗೆ ಬಹಳ ಒಂದು ಕುತ್ತಿಗೆ ಬಂದ್ ನಿಂತಿತ್ತು. ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅದು 202 ಕೋಟಿಗಳನ್ನ ಮನ್ನಾ ಮಾಡುವಂತ ಕಾರ್ಯಕ್ಕೆ ಚಾಲನೆ ಕೊಟ್ಟಾರೆ. ಈಗಾಗಲೇ ಅಧ್ಯಕ್ಷರಾಗಲಿ ನಾವಾಗಲಿ ನಮ್ಮ ಸಿಬ್ಬಂದಿ ವರ್ಗದವರು ಕೂಡ ಬೆಂಗಳೂರಿಗೆ ಅವ್ರ ಜೊತೆ ಹೋಗಿ ನಿರಂತರವಾಗಿ ಸಂಪರ್ಕದಲ್ಲಿದ್ದು ಮಾನ್ಯ ಇಂಧನ ಮಂತ್ರಿಗಳಾದಂಥ ಜಾರ್ಜ್ ಅವ್ರನ್ನ ಭೇಟಿಯಾಗಿ ಅದರ ಮನವಿಯನ್ನು ಸಲ್ಲಿಸಿ ಈಗಾಗಲೇ ಸೆಕ್ರೆಟರಿಯೇಟ್ಗಳು ಹೋಗಿದ್ದಾರೆ. ಈಗಾಗಲೇ ಕೆಲವೇ ದಿನಗಳಲ್ಲಿ 202 ಕೋಟಿ ಅದು ಬಡ್ಡಿ ಮನ್ನಾ ಆಗಿದ್ದ. ಆದ್ರೆ ನಮ್ಮ ಹುಲ ಏನ್ ನಮ್ಮ ಅಪ್ಪ ದಿವಂಗತ ಅಪ್ಪಣ್ಣಗೌಡರು ಏನು ಕಟ್ಟಿದ್ರು ನಮ್ಮ ವಿದ್ಯುತ್ ಸಹಕಾರಿ ಸಂಘನ, ಅದು ಮತ್ತ ಮರು ಜನ್ಮ ಅಂತ ನಾ ಹೇಳ್ತೇನೆ. ಯಾಕಂದ್ರ 1 ರೂಪಾಯಿ 2 ರೂಪಾಯಿ ಅಲ್ಲ, 202 ಕೋಟಿ ರೂಪಾಯಿ ನಾವು ತುಂಬಬೇಕಾದ ಬಡ್ಡಿ ಇತ್ತದ ಗೌರ್ಮೆಂಟ್ಗೆ. 202 ಕೋಟಿ ಸೂಟ್ ಆತಂದ್ರ ಅದೇನ ಪುನರ್ಜನ್ಮ ಕೊಟ್ಟಂಗ ಮತ್ತೊಮ್ಮೆ ಹುಟ್ಟಿ ಬಂದಾಗ ಆ ಸಂಸ್ಥೆ ಇನ್ನೂ ಎತ್ತರವಾಗಿ ಬೆಳೀಲಿ, ಈ ರೈತರಿಗೆ ನಿರಂತರವಾಗಿ ಯಾವುದೋ ತೊಂದರೆ ಬರಬಾರ್ದಂಗ ಕರೆಂಟ್ ಕೊಡುವಂತ ವ್ಯವಸ್ಥೆ ಆಗಲಿ. ಅದರ ಜೊತೆಗೆ ಈಗಾಗಲೇ ಟಿಸಿಗಳನ್ನ ಸತೀಶನ ಜಾರಕಿಹೊಳಿ ಅವರು ನೀವು ಸುಟ್ಟ ನಂತರ ಬೇಗನೆ ಹಾಕೋದಕ್ಕಿಂತ ಮುಂಚೆನೆ ಟಿಸಿಗಳನ್ನ ಸುಡಬಾರ್ದಂಗ ಮಾಡ್ರಂತ ಒಂದು ಇದನ್ನ ಕೊಟ್ಟಾರ, ನಮ್ಗೆ ರಿಸ್ಟ್ರಿಕ್ಷನ್ ಕೊಟ್ಟಾರ. ಅಂದ್ರೆ ಈಗ ಒಂದು ಉದಾಹರಣೆಗೆ ಒಂದು 100 TC ಇತ್ತಂದ್ರ ಅದಕ್ಕೆ 80 ಲೋಡ್ ಮಾಡಿರ್ತಾರ. ಇನ್ನು ಮತ್ತೆ ಅದ್ರ ಮೇಲೆ ಹೆಚ್ಚಿಗೆ ಲೋಡ್ ಬರ್ತಾರ, ಮತ್ತೊಂದು 100 ಹಾಕಿರ್ತಾರ. ಅಂದ್ರೆ ರೈತರ ಬಗ್ಗೆ ಕಾಳಜಿ ಇಟ್ಟಂತ ಸತೀಶನ ಜಾರಕಿಹೊಳಿ.